ನಮಸ್ತೆ ವೀಕ್ಷಕರೇ, ಇವತ್ತು ಚಾರ್ವಾಕ ಸುದ್ದಿವಾಹಿನಿ ಸಾಗರದ ಸಾಗರದಲ್ಲಿ ಹಲವು ವರ್ಷಗಳಿಂದ ಎಲ್ I ಸಿಯಲ್ಲಿ ಸುದೀರ್ಘ ಕಾಲ ಸೇವೆ ಮಾಡಿ ನಿವೃತ್ತರಾದಂಥ ಎಮ್ ಎಲ್ ಭಟ್ರವರು. ಎಮ್ ಎಲ್ ಭಟ್ರವರು ಕೇವಲ ಎಲ್ I ಸಿಯಲ್ಲಿ ಅಧಿಕಾರಿಯಾಗಿ ಮಾತ್ರ ಅವರು ಉಳಿದವರಲ್ಲ, ಅವರಿಗೆ ಸಾಹಿತ್ಯ, ಸಂಸ್ಕೃತಿ, ಕಲೆಗಳ ಮೇಲೆ ವಿಶೇಷವಾದಂಥ ಆಸಕ್ತಿ. ಈ ಹಿನ್ನೆಲೆಯಲ್ಲಿ ನಾನು ಎಮ್ ಎಲ್ ಭಟ್ರವರ ಭಾಳ ಹಲವು ವರ್ಷಗಳ ಸ್ನೇಹ ನಮಗಿದೆ. ಕಾರಣ, ನನ್ನ ಚಾರ್ವಾಕ ವಾರಪತ್ರಿಕೆಯ ಪತ್ರಿಕೆಯಲ್ಲಿ ಪತ್ರಿಕೆ ಮಾಡಿದಾಗ ಅವರು ಕೂಡ ಅದರ ಸ ಅದರ ಸಬ್ಸ್ಕ್ರೈಬರು, ತುಂಬ ಬೆಂಬಲ ಬೆಂಬಲ ಕೊಟ್ಟವರು ಕೂಡ. ಮತ್ತು ಬಹಳ ಮುಖ್ಯವಾಗಿ ಅವರು ಯಕ್ಷಗಾನವನ್ನು ಬಹಳ ಪ್ರೀತಿಯಿಂದ ನೋಡುವಂಥವ್ರು. ನೀವು ನೋಡಿದ ಹಾಗೆ ತೆಂಕು ಮತ್ತು ಬಡಗು ಹೀಗೆಲ್ಲ ಹೇಳ್ತಾರಲ್ವ, ಅವರು ಯಕ್ಷಗಾನಕ್ಕಾಗಿ ಕಿಲೋಮೀಟರ್ಗಟ್ಟಲೆ ವಾಹನದಲ್ಲಿ ಹೋಗಿ ರಾತ್ರಿ ಇಡೀ ಉಳಿಯುವಂಥ ಉಳಿಯುವಂಥವ್ರು ಮತ್ತು ಅತ್ಯುತ್ತಮವಾದಂಥ ಯಕ್ಷ ಯಕ್ಷಗಾನ ಸಂಘಟಕ ಕೂಡ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಈಗ ನಾನು ನಿಮ್ಮನ್ನು ಚಾರ್ವಾಕ ಸುದ್ದಿವಾಹಿನಿಗೆ ಇವತ್ತು ಪುಟ್ಟ ಸಂದರ್ಶನ ಮಾಡಲಿಕ್ಕೆ ಬಂದಿದ್ದೇನೆ.
ಸಂತೋಷ
ಸರ್, ನೀವು ಆರಂಭದಲ್ಲಿ ನಿಮ್ಮ ಹಿನ್ನೆಲೆ, ನೀವು ಎಲ್ I ಸಿಗೆ ಅಭಿವೃದ್ಧಿ ಅಧಿಕಾರಿಯಾಗಿ ಸೇರಿದ್ದು, ಅದರ ಬಗ್ಗೆ ಚೂರು ಹೇಳಿ ಸರ್.
ಸರ್. ನಾನು ಮೂಲತಃ ದಕ್ಷಿಣ ಕನ್ನಡದ, ಈಗ ಅದು ಉಡುಪಿ ಜಿಲ್ಲೆ ಆಗಿದೆ, ಕುಂದಾಪುರ ತಾಲೂಕಿನ ಮರವಂತೆಯವನು.
ಹಾಂ ಹಾಂ ಹಾಂ
ಮರವಂತೆ ಅಂದರೆ ನಿಮ್ಗೆ ಗೊತ್ತಿದೆ, ಪ್ರಕೃತಿ ಸಹಜವಾಗಿ ಒಂದು ಕಡೆ ಹೊಳೆ, ಒಂದು ಕಡೆ ಸಮುದ್ರ.
ಹಾಂ
ಈಗಲೂ ಅದೊಂದು ಆಶ್ಚರ್ಯಕರ ಪ್ರಕೃತಿ ವಿಸ್ಮಯ.
ಹಾಂ
ಅಲ್ಲಿ ನಾನು ಸಮುದ್ರದ ದಡದಲ್ಲೇ ಮೀನುಗಾರರ ಮಧ್ಯೆ ಬೆಳೆದವನು. ಅಲ್ಲೇ ಪ್ರಾಥಮಿಕ ಶಿಕ್ಷಣ ಎಲ್ಲ ಮುಗಿಸಿ ತೊಂಬತ್ತನೇ ಇಸ್ವಿಯಲ್ಲಿ ಸಾಗರದಲ್ಲಿ ಎಲ್ I ಸಿಯಲ್ಲಿ ನನಗೆ ಅಭಿವೃದ್ಧಿ ಅಧಿಕಾರಿ, ಡೆವಲಪ್ಮೆಂಟ್ ಆಫೀಸರ್ ಅಂತ ಆಗ್ತದೆ ಅಂತ ಹೇಳ್ತಾರೆ. ಅದರಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡೆ. ಆ ಕೆಲಸಕ್ಕೆ ಸೇರುವ ಸಮಯದಲ್ಲಿ ನನ್ನ ಹತ್ರ ಒಂದೆರಡು ಬೇಡದಿದ್ದ ಧನಾತ್ಮಕ ಅಂಶಗಳೆಲ್ಲ ಎಲ್ಲ ಮನುಷ್ಯರ ಹತ್ರ ಇರ್ತದೆ. ನನ್ನ ಸ್ವರ ಸ್ವಲ್ಪ ಈಗಲೂ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಆ ಸ್ವರ ಆಕಾಶವಾಣಿಗೆ ಹೊಂದ್ತದೆ. ನಾನು ಆಗ ಐದು ಆಕಾಶವಾಣಿಗೆ ತೇರ್ಗಡೆ ಆಗಿದ್ದೆ, ಉದ್ಘೋಷಕನಾಗಿ, ಅನೌನ್ಸರ್.
ಹಾಂ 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 ಎಸ್ ಎಸ್
ಆದರೆ ಎಲ್ I ಸಿಯ ಒಬ್ಬರು ಪ್ರಿನ್ಸಿಪಾಲ್ ಇದ್ರು, ನಾನಾವತಿ ಅಂತ, ಅವ್ರು ನನ್ನನ್ನು ಬಿಡಲಿಲ್ಲ. ಅದೇ ದಿನ ಧಾರವಾಡದಲ್ಲಿ ನನಗೆ ಟ್ರೈನಿಂಗ್ ಇತ್ತು, L I C development officer. ಅದೇ ದಿನ reporting L I C of India ಧಾರವಾಡದವರು order ಕಳಿಸಿದ್ರು. ಎಲ್ I ಸಿಯ ನಾನಾವತಿ ಅವರು ಬಿಡಲಿಲ್ಲ ನನಗೆ. ಈಗಲೂ ನನಗೆ ಎಲ್ I ಸಿಗೆ ಬಂದಿದ್ದೆ ಖುಷಿ ಅನ್ ಅನಿಸ್ತದೆ. ಆದರೆ ನನ್ನ ಆಸಕ್ತಿ ವಾರ್ತೆ ಓದೋದು ಅಂತೆಲ್ಲ ತುಂಬ ಅದೊಂದು ಆಕರ್ಷಕ ಏರಿಯಾ ಆಗಿತ್ತು. ಸೊ ಅಲ್ಲಿ ಹೋಗಿದ್ರೆ ಇನ್ನೂ ನಾನು ಬೇರೆ ತರಹ ನನ್ನನ್ನು ನಾನು ಎಕ್ಸ್ಪೋಸ್ ಮಾಡ್ಕೊಂತಿದ್ದೇನೋ ಅನ್ನೋ ಭಾವನೆ ಇತ್ತು. ಸೊ ಅಲ್ಲಿಂದ ತೊಂಬತ್ತನೇ ಇಸ್ವಿಗೆ ನಾನು ಸಾಗರಕ್ಕೆ ತೊಂಬತ್ತೊಂದರ ಜನವರಿಗೆ ಬಂದೆ, ತರಬೇತಿ ಮುಗಿಸ್ಕೊಂಡು. ಮೂವತ್ತ್ಮೂರು ವರ್ಷಗಳ ದೀರ್ಘಕಾಲ ಸಾಗರದಲ್ಲಿ ಸೇವೆ ಮಾಡಿ ಎಲ್ I ಸಿಲಿ ನಾನು ಫೆಬ್ರವರಿ ಮೊನ್ನೆ ಇಪ್ಪತ್ನಾಲ್ಕರಲ್ಲಿ ನಿವೃತ್ತಿ ಹೊಂದಿದ್ದೇನೆ.
ಸರ್, ಈಗ ನಿಮ್ಮ ಈ ಎಲ್ I C ಇಲ್ಲಿ ನೀವು ಮಾಡಿರುವಂಥ ಸೇವೆಯ ಸುದೀರ್ಘ ಪ್ರಯಾಣದಲ್ಲಿ ನೀವು ನಿಮಗಾಗಿರುವಂಥ ವಿಶೇಷವಾದ ಅನುಭವ ಏನು ಸರ್?
ತುಂಬ ಇದೆ.
ಹಾಂ
ಮೂವತ್ತ್ಮೂರು ವರ್ಷದ ದೀರ್ಘ ಅಂದರೆ ಎಲ್ಲಿಂದ ಪ್ರಾರಂಭಿಸಿ ಎಲ್ಲಿ ಮುಗಿಸ್ಬೇಕು ಅಂತಲೇ ಗೊಂದಲ ಆಗ್ಬೋದು.
ಹಾಂ
ಆದರೂ ಇವತ್ತು ನಾನು ಹೇಳ್ತೇನೆ, ಭಾರತೀಯ ಜೀವನ ವಿಮಾ ನಿಗಮ ಅಂತ ಏನು L I C of India ಅಂತ ನಾವೇನು ಹೇಳ್ತೇವೆ, ಅದು ಸರ್ಕಾರಿ ಪೋಷಿತ ಸಂಸ್ಥೆ.
ಹ್ಞೂ
ಇವತ್ತು ಕೂಡ ನಾನಿದ್ದಾಗಲೂ ರಾತ್ರಿ ಹನ್ನೆರಡು ಗಂಟೆವರೆಗೆ ಆಫೀಸಲ್ಲಿ ಕೆಲಸ ಮಾಡಿದ್ದಿದೆ. ತಪ್ಪು ಸರಿಯಾ ನನ್ಗೆ ಗೊತ್ತಿಲ್ಲ. ನಮ್ಮ ಕಚೇರಿಗೆ ಯಾವುದೇ ರಾಜಕಾರಣಿಗಳು, ಹಿರಿಯ ರಾಜಕಾರಣಿಗಳು ಬರುವುದಿಲ್ಲ, ಅಂದ್ರೆ ಕೆಲಸ ಆಗಲಿಲ್ಲ ಅಂತ. ನಾವಾಗಿ ಹುಡ್ಕೊಂಡು ಮಾರ್ಚಲ್ಲೆಲ್ಲ ಕೆಲವು ಚೆಕ್ಗಳು ಹೋಗುದಿಲ್ಲ, ಕೆಲವು ಅಕೌಂಟಿಗೆ ಪೇಮೆಂಟ್ ಆಗುದಿಲ್ಲ. ನಾವು ನಮ್ಮ ಪ್ರತಿನಿಧಿಗಳೆಲ್ಲ ನಾವೇ ನೇರ ಅವರ ಅಡ್ರೆಸ್ ಹುಡುಕಿ ಅವ್ರ ಮನೆಗೆ ಹೋಗಿ ತಲುಪಿಸಿದ್ದೆಲ್ಲ ಇದೆ. ಸರ್ಕಾರಿ ಪೋಷಿತ ಸಂಸ್ಥೆಗಳಲ್ಲಿ ರಾಷ್ಟ್ರೀಕರಣದ ಜೊತೆಗೆ ಖಾಸಗಿತನ ಬಂತು. ಆ ಖಾಸಗಿತನದಲ್ಲಿ ತುಂಬ ಸಂಸ್ಥೆಗಳು ಮುಳುಗಿ ಹೋದವು. ಬಿ ಎಸ್ ಎನ್ ಎಲ್ ಇರ್ಬೋದು, ಏರ್ ಇಂಡಿಯಾ ಇರ್ಬೋದು. ಆದರೆ ಇವತ್ತು ನಾನು ತುಂಬ ಹೇಳುವುದಿಲ್ಲ, ಭಾರತೀಯ ಜೀವ ವಿಮಾ ನಿಗಮ ಇಪ್ಪತ್ತ ಆರು ಖಾಸಗಿ ಕಂಪನಿಗಳ ಮಧ್ಯೆ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಮಾರುಕಟ್ಟೆ ಶೇರನ್ನು ಹೊಂದಿದೆ.
ಹಾಂ ಹಾಂ ಸರ್, ಈಗ ನಾನೊಂದು ಮುಖ್ಯವಾಗಿ ನಿಮ್ಮ ಮೂವತ್ತ್ಮೂರು ವರ್ಷ ಸುದೀರ್ಘವಾದಂಥ ಸೇವೆಯ ಅವಧಿಯಲ್ಲಿ ನಾನೇನು ಕೇಳಲಿಕ್ಕೆ ಬಯಸ್ತೀನಿ ಅಂದರೆ, ಈ ಎಲ್ I C ಅಂದರೆ ಸಾಮಾನ್ಯವಾಗಿ ಭವಿಷ್ಯಕ್ಕೆ ಉಪಯೋಗವಾಗುವ ರೀತಿಯಲ್ಲಿ ಅದನ್ನು ಪಾಲಿಸಿಗಳನ್ನು ಮಾಡ್ತಾರೆ.
ಹಾ,
ನೀವು ಗಮನಿಸಿದ ಹಾಗೆ ನೀವು ಮಾಡಿದಂಥ ಈ ಥರ ಪಾಲಿಸಿ ಹೋಲ್ಡರ್ ಏನು ನಿಮ್ಮ ಅಂಡರಲ್ಲಿ ಬರ ಬರ್ತಾರಲ್ಲ, ಮಾಡಿದಾಗ ಯಾವ ಒಂದು ಕುಟುಂಬಕ್ಕೆ ಭಾಳ ಹೆಲ್ ಹೆಲ್ಪ್ ಆಗಿದ್ದು ಒಂದು ಒಂದು ಯಾವ್ದಾದ್ರು ಘಟನೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಸರ್?
ಖಂಡಿತ ಹೇಳ್ತೇನೆ.
ಹಾಂ ಹಾಂ
ಜೀವ ವಿಮೆ ವಿಮೆಯೊಳಗೆ ಎರಡು ಮೂರು ಥರ ಇದೆ.
ಹಾಂ ಸರ್.
ಜೀವ ವಿಮೆ ಬೇರೆ, ಆಮೇಲೆ ಸಾಮಾನ್ಯ ವಿಮೆ ಬೇರೆ.
ಹ್ಞೂ
ಸಾಮಾನ್ಯ ವಿಮೆ ಅಂದರೆ ಮನೆ ಕಳ್ಳತನದ ವಿರುದ್ಧ ಇರ್ಬೋದು, ಆರೋಗ್ಯದ ಆರೋಗ್ಯ ವಿಮೆ ಬೇರೆ, ಅದ್ರ ವಿರುದ್ಧ ಇರ್ಬೋದು.
ಹ್ಞೂ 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 ಹ್ಞೂ
ಲೈಫ್ ಇನ್ಶೂರೆನ್ಸ್ ಜೀವ ವಿಮೆ. ಜೀವ ಅಂದ್ರೇನು? ಮನುಷ್ಯ ಬದುಕಿದ್ರೆ ಜೀವ, ಸತ್ತರೆ ಮೃತ ಅಲ್ವಾ?
ಹ್ಞೂ ಹೌದು ಹೌದು ಹೌದು.
ಎಲ್ I ಸಿಯಲ್ಲಿ ತಪ್ಪು ನಂಬಿಕೆ ಅಂದರೆ ಜನರ ಮೇಲೆ ಇತ್ತು ಮೊದಲು ಮೊದಲು.
ಹ್ಞೂ
ಈಗ ನಾನು ಬಂದಾಗ ಇರುವ ಸ್ಥಿತಿ, ಈಗಿನ ಹೊಸ ತಲೆಮಾರಿನ ಸ್ಥಿತಿ ಏನಂದ್ರೆ, ಇನ್ಶೂರೆನ್ಸ್ ಮಾಡಿದ್ರೆ ನಾನು ಸತ್ತೋಗ್ತೇನೇನೋ ಅನ್ನುವ ಫೀಲಿಂಗ್ ಹಾಗೆ ಇತ್ತು.
ಹ್ಞೂ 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 ಹ್ಞೂ
ಈಗಲ್ಲ, ಅದನ್ನು ಕೇಳಿ ತಗೊಳ್ತಾರೆ. ಅದಕ್ಕೆ ಕಾರಣ ಬೇರೆ ಇದೆ ಬೇರೆ ಇದೆ.
ಹಾಂ ಹಾಂ ಹ್ಞೂ
ಜೀವ ವಿಮೆ ವಿಮೆ ಮಾಡಿದ ಕೆಲವೇ ವರ್ಷದಲ್ಲಿ ಮೃತಪಟ್ಟರೆ ಆ ಕುಟುಂಬಕ್ಕೆ ಒಂದು ಧನ ಸಹಾಯ ಬರ್ತಿತ್ತು.
ಹಾಂ ಹ್ಞೂ ಸರ್, ಅದೊಂದು ಒಂದು ಉದಾಹರಣೆ ಹೇಳಿ ಸರ್ ನೀವು ನಿಮ್ಮ ಹಾಂ
ಖಂಡಿತ ಹೇಳ್ತೇನೆ. ನನ್ನ ನಾನು ಬೇರೆ ಹೇಳೋದಕ್ಕಿಂತ ನನ್ನ ತಂಗಿ ಗಂಡ ಭಾವ, ಅವರಿಗೆ ನಾನು ಸಾಧಾರಣ ತೊಂಬತ್ತ ಆರರಲ್ಲಿ ಒಂದು ನಾಲ್ಕೈದು ಪಾಲಿಸಿ ಮಾಡಿದ್ದೆ.
ಹಾಂ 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 ಹಾಂ
ಸೊ ಅವರು ಒಂದಿನ ವಾಹನ ಆಗ ಬೈಕಲ್ಲಿ ತೀರ್ಕೊಂಡ್ಬಿಟ್ರು.
ಎಷ್ಟನೇ ವಯಸ್ಸಿಗೆ ಸರ್?
ಅವರ ನಲವತ್ತೆರಡನೇ ವಯಸ್ಸಿಗೆ ಇನ್ಶೂರೆನ್ಸ್ ಮಾಡಿ ಎಂಟನೇ ವರ್ಷದಲ್ಲಿ ತೀರ್ಕೊಂಡ್ರು.
ಹಾಂ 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 ಹಾಂ.
ಸೊ ಅವ್ರಿಗೆ ಬೇರೆ ಯಾವುದೇ ಆದಾಯದ ಮೂಲ ಇರಲಿಲ್ಲ ಆ ಕುಟುಂಬಕ್ಕೆ.
ಹಾಂ ಹಾಂ.
ಎರಡು ಸಣ್ಣ ಸಣ್ಣ ಮಕ್ಕಳಿದ್ದು.
ಹ್ಞೂ.
ಆ ಕಾಲದಲ್ಲಿ ಆ ಕಾಲದಲ್ಲಿ ಅಂದ್ರೆ ತೊಂಬತ್ತೆಂಟರಲ್ಲೇ ಇಪ್ಪತ್ತು ಲಕ್ಷ ರೂಪಾಯಿ ಅವ್ರಿಗೆ ಸಿಕ್ತು.
ಹಾಂ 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 ಹಾಂ.
ಅದರ ಬಡ್ಡಿ ಮೇಲೆ ನನ್ನ ತಂಗಿಯ ಜೀವನ ಎಲ್ಲ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅಂತ ಉದಾಹರಣೆಗಳು ತುಂಬ ಸಾಗರದಲ್ಲೇ ಇದೆ.
ಹಾಂ. ಹಾಂ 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 ಹಾಂ.
ಯಾವಾಗ ವಿಮೆ ನಾವು ಮಾಡಿಸ್ತೇವೋ ಆ ವಿಮೆಯ ನೇರ ಉಪಯೋಗ ಅಂದರೆ ಮೃತ ಪರಿಹಾರ.
ಹಾಂ. ಹಾಂ ಹಾಂ.
ಸೊ ಅದಲ್ಲ, ಅದ ಅವಧಿ ಮುಗಿದು ನಮಗೆ ಬೋನಸ್ ಜೊತೆ ಸಿಕ್ಕಿದ್ರು ಬ್ಯಾಂಕ್ ಬಡ್ಡಿ ಅಷ್ಟೇ ಈಗ ಬರ್ತಾ ಇದೆ.
ಹಾಂ ಹಾಂ ಹಾಂ.
ಅದೊಂದು ಹೂಡಿಕೆ ಕೂಡ ಹೌದು.
ಹಾಂ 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 ಹಾಂ.
ಜೀವ ವಿಮೆಯಲ್ಲಿ ಆರೋಗ್ಯ ವಿಮೆ ಇದೆ, ಹೂಡಿಕೆ ವಿಮೆ ಇದೆ, ಆಮೇಲೆ ಇನ್ನೊಂದು ಟರ್ಮ್ ಇನ್ಶೂರೆನ್ಸ್ ಅಂತೇವೆ.
ಹಾಂ.
ಅದರಲ್ಲಿ ಪ್ರೀಮಿಯಂ ಕಟ್ಟುವುದು ಬಹಳ ಕಡಿಮೆ ಇರ್ತದೆ, ವಿಮಾ ಮೊತ್ತ ದೊಡ್ಡದಿರ್ತದೆ.
ಹಾಂ ಹಾಂ ಹಾಂ.
ಅಲ್ಲಿ ಮೆಚುರಿಟಿ ಆದಾಗ ಅಂದರೆ ಪಾಲಿಸಿ ಪಕ್ಕು ಆದಾಗ ಯಾವುದೇ ದುಡ್ಡು ಬರುವುದಿಲ್ಲ.
ಹಾಂ ಹಾಂ.
ಏನಾದರೂ ದುರದೃಷ್ಟವ ಮೃತ ಆದರೆ ಅಲ್ಲಿ ವಿಮಾ ಮೊತ್ತ ಸಿಗ್ತದೆ.
ಹಾಂ.